Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ ಒಂದಷ್ಟು ಹೂವಿನ ಸೊಸಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀನಿ ನೋಡಿ ಫ್ರೆಂಡ್ಸ್. ಆಲೆ ಒಂದು ಜಮೀನಿಗೆ ಬಂದವಿ. ಸುಮಾರು ಇಲ್ಲಿ ಹದಿನೆಂಟು ಕುಂಟೆಯಷ್ಟು ಜಮೀನೈತೆ. ಈ ಜಮೀನಲ್ಲಿ ಪೇಪರ್ ಮಾಡಿ, ಹೋಲ್ ಮಾಡಿ ಮತ್ತು ಸೆಂಟು ಸೊಸಿ ನೆಟ್ಟಿದ್ದಾರೆ. ಈ ಸೆಂಟು ಹೂವು ಏನಪ್ಪ ಅಂದರೆ ಇದು ಮಳೆ ಮಳೆಗಾಲದಲ್ಲಿ ಗಿಡ ಚೆನ್ನಾಗಿ ಬಂದು ಹೂವು ಹೂವು ಚೆನ್ನಾಗಿ ಬರುತ್ತೆ. ಈ ಟೈಮಲ್ಲಿ ಏನಪ್ಪ ಅಂದರೆ ಜಾಸ್ತಿ ಜನ ಹೂವು ಬೆಳೆಯೋದ್ರಿಂದ ಮತ್ತು ನಾವು ಹೂವು ಬೇಸಿಗೆ ಆಗ ಬೇಸಿಗೆಗಾಲದಲ್ಲಿ ನೆಡೋದು, ನೀವು ಎಷ್ಟೇ ಬೆಳೆದ್ರೂ ಹೂವು ಕಡಿಮೆ. ಅದೇ ಈ ಟೈಮಲ್ಲಿ ಒಂದು ಸ್ವಲ್ಪ ಬೆಳೆದ್ರೂ ಹೂವು ಜಾಸ್ತಿ, ಗಿಡ ಜಾಸ್ತಿ ಬಂದು ಹೂವು ಜಾಸ್ತಿ ಬೀಳೋದ್ರ ಬಿಡೋದ್ರಿಂದ ಈಗ ಈಗ ಒಂದು ಸ್ವಲ್ಪ ಕಡಿಮೆನೇ ನೆಟ್ಕೊಳ್ಳಿ. ಯಾಕಪ್ಪ ಅಂದರೆ ನಿಮ್ಗೆ ಏನಾರು ಆಳು ಗೀಳು ತೊಂದರೆ ಆಗ್ಬೋದು ಅಂತಲೇ ಹೇಳ್ಬೋದು ಕೆಲಸ ಮಾಡ್ಸೋಕ್ಕೆ. ಆದ್ದರಿಂದ ಒಂದು ಸ್ವಲ್ಪ ಕಡಿಮೆನೇ ನೆಡಿ ಅಂತ ಹೇಳ್ತೀನಿ. ಇಲ್ಲಾಗಲೇ ಈಗ ಇದರಲ್ಲಿ ಏನಪ್ಪ ಹೇಳೋದು ಅಂದರೆ ಅಲ್ಲೇ ಒಂದೊಂದು ಸೊಸಿ ಸತ್ತೋಯ್ತೈತೆ. ಅಲ್ಲೇ ನೋಡಿ ಸುಮಾರು ಸೊಸಿ ಒಂದೊಂದು ಒಂದೊಂದು ಸತ್ತೋಗೈತೆ. ಗಿಡ ಚೆನ್ನಾಗಿ ಬರ್ತಾ ಇರ್ತದೆ. ಅದೇನೋ ಜಾಸ್ತಿ ಮಳೆ ಹುಯ್ದ್ರೂ ಅಲ್ಲೇ ಒಂದೊಂದು ಗಿಡ ಸತ್ತೋಯ್ತಾ ಇರ್ತದೆ. ಮತ್ತು ಈಗಿನ ಇದರಲ್ಲಿ ಸೆಂಟು ಉಳ್ಸ್ಕೊಳ್ಳೋಕ್ಕೆ ಕಷ್ಟ ಆಯ್ತೈತೆ, ರೋಗ ಎಲ್ಲ ಬತ್ತೈತೆ ಅಂತಲೇ ಹೇಳ್ಬೋದು. ಈಗ ಏನಿಲ್ಲ, ಗಿಡ ಸೊಸಿ ಚೆನ್ನಾಗೈತೆ, ಆದರೆ ಒಂದೊಂದು ಸೊಸಿ ಅಲ್ಲೇ ಸತ್ತೋಯ್ತದೆ. ನೋಡೋದ ಹಾಗೆ ಹೆಚ್ಚಿನ ಮಳೆ ಹುಯ್ದರೆ ಒಂದು ಗಿಡ ಸತ್ತೋಯ್ತದೆ. ಆದ್ದರಿಂದ ಏನಾದ್ರು ಎಷ್ಟೋ ರೈತರು ಸಾಯೋದ್ರಿಂದ ಏನಾದ್ರು ಗಿಡ ಉಳ್ಕೊಂಡು ರೇಟ್ ಆಗ್ಬೋದು. ಮತ್ತು ಈ ಹೂವು ಯಾವಾಗ ಸಿಗ್ತದೆ ಅಂದರೆ ಗೌರಿ ಹಬ್ಬ ಮತ್ತು ಆಯುಧ ಪೂಜೆಗೆ ಹೂವು ಬರೋ ಬರ್ತದೆ. ಆ ಟೈಮಲ್ಲಿ ಮಾತ್ರ ಎನಿ ಟೈಮ್ ರೇಟ್ ಇರ್ತದೆ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಒಂದು ಸ್ವಲ್ಪ ನೆಡಿ ಅಂತ ರೈತರಿಗೆ ಹೇಳ್ತೀನಿ. ನೋಡಿ ಇಲ್ಲಿ ಆಲೆ ನೆಟ್ಟ ಯಾವ ರೀತಿ ಬಂದೈತೆ ಸೊಸಿ ನೋಡಿ. ಈಗಲೂ ಈಗ ಆಲೇ ಒಂದು ಇದು ನೆಟ್ಟು ಒಂದು ಹದಿನೈದು ದಿವ್ಸ ಇಪ್ಪತ್ತು ದಿವಸ ಆಗಿರ್ಬೋದು. ಈಗ ನೆಡೋರು ನೆಡ್ತಾರೆ, ಅದು ಹೂವು ಬರುವ ಆಯಾ ಗೌರಿ ಆಯುಧ ಪೂಜೆಗೆ ಬರ್ಬೋದು. ಇದು ಇದು ಆಗಲೇ ಸಿಗ್ಬೋದು ಅಂತ ಹೇಳ್ಬೋದು. ನೋಡೋದು ಯಾವ ರೀತಿ ಆಯ್ತದೆ ಅಂತ ನಿಮಗೆ ಈ ವಿಡಿಯೋ ಅಪ್ಡೇಟ್ ಮಾಡ್ತಾಯಿರ್ತೀನಿ, ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಮತ್ತು ಇದು ಇದು ಈ ರೀತಿ ಹೆಚ್ಚಿನ ಮಾಹಿತಿಗಾಗಿ ಸಿಗಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾರ್ಯಾರು ಈಗ ಫಸ್ಟ್ ವೀಡಿಯೋ ನೋಡ್ತಾಯಿದ್ದೀರಿ ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಕಮೆ ನಿಮ್ಗೆ ಏನು ಅನಿಸ್ತು ಅನಿಸಿಕೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಮುಗಿಸುತ್ತಿದ್ದೀನಿ. Thanks friends.